11 ಆಯ್ತು, ಕುರ್ಸಲ ಏನ ಇದ್ದಿಲ್ಲ, ಏನ ಮಕ್ಕೊಂದನ ಮಾಡ್ತೀನಿ ತಗೋ. ಎಟ್ಟು ತನ ಮಕ್ಕೊಂದಿವ? ಸೂರ್ಯ ನೆತ್ತಿ ಮ್ಯಾಗ ಬಂದಾನ, ಹೇಳೋರು ಕೇಳೋರು ಯಾರಿಲ್ಲ ನಿನಗ. ಹೇಳ ಹೇಳ. ಏ ಹೇಳು ಹೇಳ, ಎಟ್ಟು ತನ ಮಕ್ಕೊಂದಿ ಹೇಳ ಹೇಳ.
ಓ ಮಮಾರ, ಓ ಮಮಾರ,
ಬಾರೋ ಮಲ್ಲಪ್ಪ, ಮ್ಯಾಗದೇನು ಬಾ ಬಾ ಬಾ.
ಬಂದೇರಿ ಬಂದೇರಿ. ನಮಸ್ಕಾರ ರೀ ಮಾಮಾರ.
ಬಾಪ ಮಲ್ಲಪ್ಪ, ಆರಾಮ?
ಆರಾಮ್ ನೋಡ್ರಿ, ಆರಾಮ ಆರಾಮ.
ಹಾ.
ಮಾವ ಏನ ಮಗನಿಗೆ ಅಬ್ಸಾತ್ರಿ ಏನ?
ಏನ್ ಇಟ್ ಬಿಸಿಲಾದ್ರೆ ಹೇಳೋಲ್ಲ ಏನ್ ನೋಡಪ್ಪ, ಎಟ್ಟು ತನ ಗದ್ದಿ ಕಡಿಲಾತಿ, ಸಾಕ್ ಸಾಕಾಗಿದೆ ಕಡೆಗ ನಮ್ಗೆ.
ಹೋಗ್ಬಿಡು ಮಾವ, ಹೇಳ್ತಾನ ಆಮೇಲೆ. ಅವ ಎದ್ದಿಂದ ಕರ್ಕೊಂಡ್ ಹೋಗುನು.
ಏನ್ ಮಲ್ಲಪ್ಪ ಹಿಂಗ ಬಂದಿ?
ಒಂದ್ ಬಾರಿ ಸುದ್ದಿ ತಂದಿನ ಮಾವ.
ಅಂತದಂತಂದ್ಯಪ್ಪ ಸುದ್ದಿ.
ಮಾವ ನಿನ್ನ ಮಗನಿಗೆ ಹೆಣ್ಣು ನೋಡಂದಿಲ್ಲ, ಹೆಣ್ಣು ನೋಡ್ಯದ.
ಏ ಮಾಮ, ಅಂತ ಸುದ್ದಿ ತಂದು ಮಾಮ ಮಾಮ.
ಮಾಮ ಅಲ್ಲೋ ಮಾವ ಅನ್ನ, ಹಿಂಗ್ಯಾಕ್ ಮಾಡತ್ತಿ?
ಏ ಇಲ್ಲ.
ಮಲ್ಲಪ್ಪ ಇಟ್ಟು ತನ ಶಂಕ ಹೊಡ್ದಂಗ ಹೊಯ್ಕೊಂಡಿನಿ, ಹೊಯ್ಕೊಂಡ್ರೆ ಹೇಳಲ್ಲ ಕನ್ಯಾನಾಗ ಹ್ಯಾಂಗ ಓಡಿ ಬಂದವನ ಮಗ.
ಎಟ್ರೆ ಕಬ್ರ ಹಾರಿ ಅಲ್ಲೇ ಹೋಗ ಹೋಗ.
ಏ ಇಲ್ಲ ಮಾಮ.
ಮಲ್ಲಪ್ಪ ಹೆಣ್ಣಂದ್ರ ಕಬ್ರ ಹರ್ಯ ನೋಡ್ ಮಗ ಅವ.
ಏ ಸುಮ್ಮ ಅಪ್ಪ ನೀ ಏನ? ಏ ಸುಮ್ಮ ಮಾರ, ಮಾಮ ಹೆಣ್ ನೋಡ್ಯಾನಂತ ನೀ ಏನ? ಏ ನಡಿ ಮಾಮ ನಡಿ, ಹೆಣ್ಣು ನೋಡಕ್ ಹೋಗು ನಡಿ ನಡಿ.
ಏ ಎಷ್ಟ್ ಆಪದಲ್ಲಿ ಹಲ್ ತಿಕ್ಕೋ, ಜಳಕ ಮಾಡ, ಆಮೇಲೆ ಹೋಗುನು.
ಮಾಮ ನಾ ಜಕ ಮಾಡಿ ಬರ್ಲಿ.
ಪಟ್ನೆ ಮಾಡ ಹೋಗ ಅಲ್ಲೇ ಹೋಗ.
ಮಾಮ ನೋಡಿ ಹೆಂಗ್ ರೆಡಿ ಆಗ್ತೀನಿ ಈಗ.
ಚಂದ ರೆಡಿ ಆಗಿ ಬನ್ನಿ ಹೋಗು, ಚಂದ ರೆಡಿ ಆಗಿ ಬಾ. ಮಾವ ಏನ್ ಬರ್ಗೆಟ್ಟದ ನಿನ್ ಮಗ, ಹಿಂಗ್ಯಾಕ್ ಮಾಡತ್ತಾನ?
ಹೌದಪ್ಪ ಹೌದ, ಬರಗೆಟ್ಟ ಈ ಮದ್ವಿ ಮಾಡಿಬಿಟ್ರೆ ಸುಧಾರಿಸ್ತಾನವ.
ಆಯ್ತಾಯ್ತು ಮಾವ, ಮಾಡೋಣ.
ಅವ ಏನ್ ಮಾಡತ್ತಾನ ನೋಡಿ ನಡಿ, ಕುರ್ಸಲ ರೆಡಿ ಮಾಡು ನಡಿಪ ಮಲ್ಲಪ್ಪ.
ಏ ನಡ್ರಿ ನಡ್ರಿ ನಡ್ರಿ, ಒಂದ್ ಬರ್ರಿ.
ಹೆಂಗ್ ಕಾಣತ್ತೀನಪ್ಪ?
ಏ ನಿನ್ನ ಅವನ ಗ್ವಾಡ್ಯಾಗ ಸುಣ್ಣ ಬಡ್ದಂಗ ನೋಡ್ ಮಕ ಚಂದ ವರ್ಸ್ಕೋ.
ಹಾಳಾಗೈತಿ.
ಹ್ಮ್.
ಏ ನಿಂಗೆ ನಿಮ್ ದೋಸ್ತರಿಗೆ ಹೇಳ, ಹೆಣ್ಣ ನೋಡಕ್ ಹೋಗ್ತೇವೆ. ನಾನು ಗಾಡಿ ಹೇಳ್ತೀನಿ, ಇಲ್ಲೇ ಫೋನ್ ಮಾಡಿ ಹೇಳ್ತೀನಿ ಅವ್ರಿಗೆ ಬಾತ್ ಹೇಳ ನಿಮ್ ದೋಸ್ತರಿಗೆ.
ಹಾ ಹೇಳಪ್ಪ ಹೇಳ. ಹಾ ಹಚ್ತೀನಪ್ಪ ಫೋನ ಹಚ್ತೀನಿ.
ಮಲ್ಲಪ್ಪ ಎಲ್ಲಿ ಓಡೋದು ಇಲ್ಲಿ ಕೂತಾವ.
ಹಲೋ, ಹಾ ಎಲ್ಲಿದಿ ದೋಸ್ತ? ಹೆಣ್ಣು ನೋಡಕ್ ಹೊಂಟ್ರ ನನಗ ಬಾ. ಹಾ ಜಲ್ದಿ ಬಾ, ಜಲ್ದಿ ಬಾ ದೋಸ್ತ. ಹಾ
ಇನ್ನ ಎಲ್ಲಿ ಅದಾರ ನಿಮ್ ದೋಸ್ತಿರ ಬರ್ತಾರ ಇಲ್ಲೋ?
ಬರ್ತಾರಪ್ಪ ಬರ್ತಾರ, ಫೋನ್ ಹಚ್ಚಿನಿ.
ನಡಿ ನಡಿ ದೌಡ, ಅವನವ್ನು ಬಿಟ್ಟು ಹೋಗಬೇಕೆ ಅವ.
ಏ ನಡಿ ಪಟ್ನೆ ನಡಿ, ಬರ್ಗೆಟ್ಟನವ ಮೊದಲೇ.
ನಡಿ ನಡಿ, ಮೊದ್ಲೇ ಅವನು ಬರಗೆಟ್ಟಾನ ಅವನ. ನಡಿ ನಡಿ, ಅವನು ತಡ ಆಗ್ಯದ ಮೊದಲೇ.
ನಡಿ ಪಟ್ನೆ ನಡಿಯಪ್ಪ. ಹ್ಮ್
ನಡಿ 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 ನಡಿ.
ಎಲ್ಲನು
ಏ ಹುಚ್ಚ ಗುರ್ಸಲ, ನಮ್ಮ ಮಗನಿಗೆ ಹೆಂಗ್ ಬೈತೀರಿ? ಕೂಡ್ ಕೂಡ್ ಶಾಣೆ ಅಂದ್ರಿ.
ಆಯ್ತ್ ಮಮ್ಮ.
ನಿಂಗೆ ನಿಂಗೆ ಹೋಗಿವಿ ಅಂತ ಹೇಳಿ ಒಬ್ಬ ಬೆಕ್ ಹೊಡ್ಯಾವೇನ, ಬೋರ್ ಹೊಡ್ಯಾವೇನ ಒಬ್ಬ.
ಹಾಪ
ಹಾ
ನಿನಗೆ ಗೊತ್ತಿಲ್ಲ, ಅವ್ರು ನನ್ಕಿ ನೋಡಾಕ ಚಲೋ ಇಲ್ಲ.
ಹ್ಮ್
ನನ್ಕಿ ಚಲೋ ನೋಡೋ ಕಾಣೋರಿಗೆ ತಗೊಂಡ್ ಹೋದೆ ಅಂದ್ರ ಅವ್ರಿಗೆ ಸೆಲೆಕ್ಟ್ ಮಾಡ್ತಾರ ಅವ್ರು.
ಅವ್ರಿಗೆ ನೀನೇ ಚಂದ ಕಾಣಿಸ್ಬೇಕನ?
ಹಾ ಮತ್ತ
ಹೌದ್ ಮಗನ.
ಅಪ್ಪ ಮಗ ಏನ್ ಮಾತಾಡೋದು ಗುಂಜು
ಏನ್ ಮಾತಾಡುದ್ರ ನಿಂಗೆ ಕೇಳ್ಬಿಡೋನಲ್ಲ ಈಗ.
ನೋಡು, ಗುಜು ಗುಜು ಏನೇನ್ ಮಾತಾಡಿದ್ರು, ನಮ್ ಬಗ್ಗೆನೇ ಮಾತಾಡಿದ್ರು ನೋಡು.
ಏ ನಿಂಗೆ ಕೇಳ್ಬಿಡು ನೀನು. ನಿಂಗೆ ಏ ನಿಂಗೆ ಏನ್ ಮಾತಾಡತ್ತಿರೋ ಅಪ್ಪ ಮಗ?
ಏನಿಲ್ಲ ದೋಸ್ತ, ನೀವು ಎಷ್ಟ್ ಶಾಣೆ ಇದಿರತ್ತೆ ನಮ್ಮ ಅಪ್ಪರಿಗೆ ಹೇಳತ್ತಿದ್ಯಾ, ನಿಮ್ದು ವರ್ಣನೆ ಮಾಡತ್ತಿದ್ಯಾನ.
ತಲ್ಯಾಗ ಕೂದಲ ಇರ್ಲಿಲ್ಲ ಅಂದ್ರೆ ಏನಾಯ್ತು, ತಲ್ಯಾಗ ಬುದ್ಧಿ ಬಾಳ ಐತಿ.
ಅಲ್ಲ ಇವನ ನಿನ್ ಫಾರಿನ್ ತಲೆ ಐತಪ್ಪ, ಈ ಕಡೆ ತಲೆ ಅಲ್ಲ ನಿಂದು.
ಏನ್ ಬರೀ ಇದೇ ಮಾಡಕ್ ಕುಂದ್ರದು? ಏನ್ ಗಾಡಿ ಗಿಡಿ ಬಂದ ನೋಡ್ತೇ, ಬರೀ ಇದೇ ಮಾಡಕ್ ಕುಂದ್ರ ಹೆಂಗ?
ಈ ಗಾಡಿ ಬಂದವ್ ನೋಡು ಅಲ್ಲಿ.
ಹಾ ಬಂದವ್ರ ಮಮ್ಮ, ಗಾಡಿ ಬಂದವ್ರ.
ಏ ಬಂದು ಬರ್ರಿ ಬರ್ರಿ, ನಡ್ರಿ ನಡ್ರಿ ಬರ್ರಿ ಬರ್ರಿ.
ಅಪ್ಪ ಆಟೋ ತರ್ಸಿ ಕಾರ್ ತರ್ಸಿದಂದ್ರ
ಏನ್ ಅಲ್ಲಿ ನಂಬ ಮಗ ಇವ, ಅಲ್ಲಿ ಆಟೋ ತಂದೆ ನೋಡು ಮಗ, ಬರ್ತೇವ ಇಲ್ಲ ನೋಡಿ, ಕ್ಯಾನ್ಸಲ್ ಮಾಡ್ತೀನಿ ನೋಡು.
ಇಲ್ಲ ಇಲ್ಲಪ್ಪ, ನೀ ಹತ್ತಿನ ಗಾಡಿ ತಂದ್ರ ಬರ್ತೇನಿ ಹೆಣ್ಣು ನೋಡಕ್ ನಡಿ.
ಆಯ್ತಾಯ್ತು ಮಗನ, ಬರಿಗಟ್ಟಿ ಮಗನ ನೀ.
ಯಪ್ಪ ಸಿದ್ಧಾದ ಹೇಳಿ ಸರಿ
ಎಲ್ಲ ನೀನ್ ದೋಸ್ತಿ ಅದಾರ, ನಡಿ ಹೋಗುನ್.
ಈ ಕಡೆ ಬಾ, ಈ ಕಡೆ ಈ ಕಡೆ ಬಾ, ಈ ಕಡೆ.
ನಡಿಯಪ್ಪ, ನನಗೆ ಕಡಿ.
ಹಾ ಮತ್ತೆ ಬಾರಿ ಎಲ್ಲಿ?
ಏ ಬರ್ರಿ ಬರ್ರಿ ಮಾಮ.
ಏ ಮಾಮ ಬಾ, ಯಾಕೆ ಸಟ್ಕೊಂಡೇನೆ?
ಬಂದೆ ಒಳೆ, ಬಂದೆ ಬಂದೆ,
ಬಾ ಬಾ, ಮತ್ ನೋಡೇ ಬಿಡು ಬಾ ನೀ ಹೆಣ್ಣ.
ನಡಿ ನಡಿ.
ನಿಂಗ್ಯಾಕ ಕನ್ಯಾ ನೋಡಕ್ ಹೊಂಟಪ್ಪ ನಿಂಗ್ಯಾಗ?
ಅಂದ್ರ
ಏ
ಮಾಡ್ದೆ ಬಿಡ್ತೀನಿ.
ಕರ್ಕೊಂಡ್ ಹೋದೆ, ಕರ್ಕೊಂಡ್ ಹೋದೆ.
ನನಗ್ ಬಿಟ್ಟು ಹೊಂಟ್ರಿ ಹೆಣ್ ನೋಡಕ?
ನಿನಗೆ ಹುಡ್ಕಾಡಕತ್ತಿದ್ದು. ಬಾ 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 ಬಾ.
ಫೋನ್ ಹಚ್ಚಬೇಕಿಲ್ಲ.
ನಡಿ ಹೋಗು.
ಮಲ್ಲಪ್ಪ ಮಾಮ ಇನ್ನ ಎಲ್ಲಿದಪ್ಪ ಮನಿ?
ಏ ಬತ್ ನೋಡ್ ಗೌಡ್ರ ಮನಿ ಇಲ್ಲೇ ಬತ್ ನೋಡ್.
ಇದೇ
ಇದೆ ಇದೆ ತೋರ್ ಮುಂದ್ ತೋರಿ.
ಗೌಡ್ರ ಮನಿ.
ಅಲ್ಲೇ ಚಾನ್ಸ ಮನೆ ಹಿಡ್ದದ ಹಿಡ್ದಾನ ಮನ್ಗಂಡ್ ಹಿಡ್ದಾನ ನಿಮ್ಮ ಮಾವ.
ಮಾಮ ಮಾಮ ನಮ್ಮ ಮಾಮ ರೀ, ನಮ್ಮ ಮಾಮ
ನಿಮ್ಮ ಮಾವ.
ಹಾ ಬರ್ರಿ ಬರ್ರಿ, ನಿಮ್ದೇ ದಾರಿ ಕಾಯ್ತಿದೆ. ಕಾಕಾರ ಬೀಗರ್ ಬಂದಾರ,
ಬೀಗರ್ ಬಂದಾರ್ರಿ.
ಹಾ ಬಾ ಕೇಳಪ್ಪ ಒಳಗೆ. ನಮಸ್ಕಾರ, ಬರ್ರಿ ಬರ್ರಿ ಒಳಗ್ ಬರ್ರಿ, ಬರ್ರಿ.
ನಮಸ್ಕಾರ ನಮಸ್ಕಾರ ಗೌಡ್ರ. ತಂಪ ಇಲ್ಲೇ ಹೊರಗೆ ಕೋನ ಬರಲ್ಲ, ಮತ್ತ ಒಳಗ್ ತೆಗಿಯಾಕ್ರಿ.
ಆಯ್ತು ಆಯ್ತು. ಬರ್ರಿ ಬರ್ರಿ.
ಕೊಡ್ರಿ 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 ಕೊಡ್ರಿ.
ಎಲ್ಲ ಆರಾಮಲ್ರ ಈಗ?
ಹಾ ಎಲ್ಲಾ ಆರಾಮ್ ನೋಡ್ರಿ, ನೀವ್ ಆರಾಮ್?
ಮಳಿ ಬೆಳೆ?
ಈಗೇನ್ ಮಳಿ ರೀ, ಎಲ್ಲಾ ಬರಗಾಲ ಬಿದ್ದಿಟ್ಟು ಮಳಿ ಇಲ್ಲ ಏನಿಲ್ಲ.
ಇವನೇ ನೋಡ್ರಿ ಹುಡುಗ.
ಆ ಹುಡುಗ ಬೇಷ ಅದ ನೋಡ್ರಿ.
10 ಎಕರೆ ಐತೇನ್ರಿ ಗೌಡ್ರ ಹೊಲ ನಿಮ್ದು?
10 ಎಕರೆ ಅಲ್ರಿ, 1000 ಎಕರೆ ಅಲ್ರಿ.
ಅಷ್ಟೇ ಅಲ್ರಿ, 10 ಟ್ರ್ಯಾಕ್ಟರ್ ಅದಾವ, 10 ಕಾರ್ ಅದಾವ.
ಹುಡುಗ ನಮ್ಮ ಹುಡುಗ ಮುಂಜಾನೆ ನಾಷ್ಟ ಮಾಡಿಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಸುಸ್ತಾಗ್ಯಾನ ಬಿಸಿಲಾಗ.
ಗೌಡ್ರ ಆಸ್ತಿ ಬಾ ಮಾಡ್ರಿ.
ಅವ್ರ ಹೇಳೋದ್ ಕೇಳಿದ್ರ ಕೋಟಿ ಗಂಟ್ಲೆ ಆಸ್ತಿ ಐತು ಅವ್ರದ್ದು. ಮನಗಂಡ್ ನಶೀಬ್ ನಶೀಬ್ ತರ ನೋಡು ನಮ್ಮ ಹುಡುಗಂದ.
ಇರ್ಬೋದು ಇರ್ಬೋದು.
ಹಿಂಗ ನೋಡಿದ್ರಿ ಎಂತದ್ ಹೆಣ್ ನೋಡಿ ನೀನ್.
ಏ ಮಾಮ, ಏನು ಬಾಳ್ ಚಲೋದಪ್ಪ ನೀ.
ಹುಡುಗ ಹೆಂಗ ಅದಾನ್ರಿ?
ಗೌಡ್ರ, ಇಂತ ಹುಡುಗ ಸಿಗ್ಬೇಕಾರ ಪುಣ್ಯ ಮಾಡಿರ್ಬೇಕು ನೀವು.
ಗೌಡ್ರ, ನಮ್ ಊರಾಗ ಇಷ್ಟೇ ಅಲ್ರಿ, ನಮ್ ಊರಾನ ಆಜು ಬಾಜು ಊರಾಗ ಸಹಿತ ಅಷ್ಟ್ ಹವಾ ಮೇಂಟೈನ್ ಮಾಡ್ಯಾನ್ರಿ ಅವ. ಹಂಗದ್ರಿ ಹುಡುಗ ನಮ್ದು.
ಅಷ್ಟ ಹವಾ ಐತ್ರಿ ಹುಡುಗಂದ, ಎಲ್ಲಿ ಕೇಳೇ ಇಲ್ಲಲ್ರಿ.
ಹಾ ಮತ್ ಏನ್ ಕೇಳ್ತೀರಿ, ಮೊನ್ನೆ ಒಂದ್ ಹಂದಿ ನಾಯಿ ಮರಿ ಹಿಡ್ಕೊಂಡ್ ಹೊಂಟೈತ್ರಿ. ಅದು ಬೆನ್ನ ಹತ್ತಿ ಆ ಹಂದಿಗೆ ಹೊಡದ್ ಕಿಸಿನ್ ನಾಯಿ ಮರಿ ಬಿಡ್ಸೊಂಬಂದಾನ್ರಿ. ಅಷ್ಟ್ ಬಾರಿ ಅದ ನಮ್ ಹುಡುಗ.
ಗೌಡ್ರ ಕಣ್ಣು ಮುಚ್ಚಿ ಹೆಣ್ ಕೊಡ್ರಿ ನಮ್ ದೋಸ್ತಿಗೆ.
ಏ ಹಂಗಾದ್ರು ನಿಮ್ ಹುಡುಗ ಬಾಳ ಶಾಣೆ ಅದಾನ್ರಿಪ್ಪ.
ನನ್ ಮಗನ್ ಹವಾನು ಬಾಳ ಐತ್ರಿ.
ಕಾಕಾರ, ಹುಡುಗ ಏನ್ ಕೆಲಸ ಮಾಡ್ತಾನ ಕೇಳಿದ್ರೆ ಡೌಟ್ ಬರತ್ತದ ಯಾಕೋ ನನಗೆ.
ಆಯ್ತ್ ಕೇಳು. ಎಷ್ಟ ಹೋಗ್ಲಾತ್ತಾರು ಕೆಲಸ ಏನ್ ಮಾಡ್ತೀವಿ ಉತ್ತಮ?
ಕೆಲ್ಸ ಏನ್ ಮಾಡ್ತೀನಿ ಅಂತ ಕೇಳಿದ್ರಿ ಗೌಡ್ರ. ನಿಮ್ದು 1000 ಎಕರೆ ಹೊಲ ಐತಿ, 10 ಟ್ರ್ಯಾಕ್ಟರ್ ಅದಾವು, 10 ಕಾರ್ ಅದಾವು ಎಲ್ಲ ಹೇಳ್ರಿ. ನಾ ಮುಂದೆ ನಿಮ್ ಮಳೆ ಆಗವ, ನಾ ಯಾಕೆ ಕೆಲ್ಸ ಮಾಡ್ಬೇಕ್ರಿ? ಬೇಕಂದ್ರ 10 ಆಳ್ ಇಟ್ಕೋತೀನಿ, 10 ಆಳ್ ಇಡ್ತೀನಿ, ಅವ್ರ ಕಡೆ ಕೆಲ್ಸ ಮಾಡಿಸ್ತೀನಿ. ನಾ ಯಾಕೆ ಕೆಲ್ಸ ಮಾಡಕ್ ಹೋಗ್ಲಿ ಗೌಡ್ರ?
ಕಾಕ, ಯಾಕೋ ಇವ ಕೆಲಸ ಮಾಡಂಗ್ ಕಾಣತ್ತಿಲ್ಲ. ನಮ್ದೇ ಆಸ್ತಿ ಲಪ್ಟಾಸಂಗ್ ಕಾಣ್ತಾನ ಇವ.
ಯಾಕೋ ನನಗೂ ಹಂಗ ಅನಸಾಯ್ತು ನೋಡ ಕೇಳು.
ನಮ್ದು ಆಸ್ತಿ ಬಿಡುಪ್ಪ, ನೀ ಏನ್ ಕೆಲಸ ಮಾಡ್ತಿ ಅದು ಹೇಳ ಮೊದ್ಲ.
ನಾ ಯಾಕೆ ಕೆಲ್ಸ ಮಾಡ್ಲಿರಿ? ನಮ್ಮ ಅಪ್ಪ ರಾಜ ಬೆಳ್ಸಂಗ್ ಬೆಳ್ಸಾನ ನನಗ. ಹಿಂಗ್ ತಿರ್ಗಾಡ್ತೀನಿ ನಾ ಊರಾಗ.
ಯಪ್ಪ ನಿನಗ ರಾಜನಂಗ್ ಸಾಕ್ಯಾನ, ಆಯ್ತ್ ರಾಜಾಗ ಒಂದ್ ಸನ್ಮಾನ ಮಾಡಮಲ್ಲ.
ಯಾಕೋ ಇವ್ರು ಮಾತಾಡೋ ಲೆಕ್ಕ ನೋಡ್ರೆ ಗೌಡ್ರು ಗೌಡ್ರ ಮಗ ಕೂಡ ಏನೋ ಗದ್ದಲ ಎಬ್ಸಂಗ್ ಕಾಣಿಸ್ತಾರ. ನಿಂಗೇನ್ ಸಮಾನ ನಮಗ್ ಗಜ್ಜಿ ಬೀಳೋ ಕಾಣಿಸ್ತಾವ. ಸಣ್ಣಗೆ ತಳ ಬಿಡು, ಚಲೋ ಐತಿ. ಗೌಡ್ರ, ಒಂದ್ 2 ಮಿನಿಟ್ ಹೋಗಿ ಬರ್ತೇವ್ರಿ. ಮಾಮಾರ, ಒಂದ್ ಸ್ವಲ್ಪ ಬರ್ರಿ, ಒಂದಕ್ಕೆ ಹೋಗ್ಬರ್ ಮತ್ತ.
ಏ ಮಲ್ಲಮ್ಮ, ಎಲ್ಲಿ ಹೊಂಟ್ರಿ?
ಬಂದೆ ಬಂದೆ, ಕುಂದ್ರ ನೀ ಒಂದ್ 2 ಮಿನಿಟ್ ಕುಂದ್ರ.
ಇಂದ್ರಪ್ಪ,
ಗೌಡ್ರ, ಸನ್ಮಾನ ಅದ್ ಮಾಡ್ತೀನಂತ್ರಿ, ದೊಡ್ಡ ಹಾರ ಗೀರ ತಗೊಂಬರ್ತೀರಿಲ್ರಿ?
ಹಾರ ಹಾಕ್ಬೇಕಾ? ತಿಂಡಿಲೆ ಹಾಕುಮಲ್ಲ, ತರ್ತೀನಿ ತಡಿ. ಕೆಲಸ ಇಲ್ಲ ಬಗೆಸಿಲ್ಲ, ನಮ್ಮನಿಗೆ ಹೆಣ್ ಕೇಳಕ್ ಬಂದ್ ನಮಗೆ ಅಮರ್ಸಕ್ ಬಂದಾರ. ಇದು ಬರೋಬ್ಬರ ಐತಿ.
ಇದೇನ್ರಿ ಗೌಡ್ರ?
ಬಗನಿ ಗೂಟ.
ಎದಕ್ರಿ?
ನಿಮ್ಗೆ ಇಡಾಕ.
ಹಾ.
ಇಲ್ರಿ ಇಲ್ರಿ ಗೌಡ್ರ, ಇಲ್ರಿ.
ಕಾಕ, ಎಲ್ಲರಿಗೆ ಹೊಡೆದ ಓಡೋದ್ರು, ಇವ ಮಗ ಏನ ಇಲ್ಲೇ ಕೂತಾನಲ್ಲ.
ಕೇಳ ಕೇಳ. ಯಾಕೆ ಹೋದ್ರು?
ಏ ದಾಮ್ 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 ದಾಮ್, ತಡ್ಕೋ ತಡ್ಕೋ, ಮೊದಲ ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು. ನಾ ಸ್ವಲ್ಪ ಗೌಡ್ರ ಜೋಡಿ ಒಂದ್ ಎರಡು ವಿಷಯ ಹೇಳ್ತೀನಿ. ತಮ್ಮ, ನೀ ಯಾಕಿಂತ ಸಿಟ್ಟಿ ಬರತಿ ತಮ್ಮ? ಇದೇನಾಗ್ಯದ ನೋಡ್ರಿ, ಹಾ ಬರೋಬರ್ ಆಗ್ಯದ. ಕೆಟ್ಟ ಲಪ್ಪುಟ್ಟ ಹುಡುಗದು. ಊರಾಗ ಕಾಲ್ಮರಿ ಕಾಲ್ಮರಿ ಹಿಡಿತಾರ ಅದಕ್ಕ. ಹಿಂಗ ಹೊಂಟ್ರ ಅಂದ್ರ ಚಪ್ ಚಪ್ಪಳೆ ಬೀಳ್ತಿರ್ತಾವು. ಕೆಟ್ಟ ಉಪದೇಶ ಐತದು. ಕೆಲಸ ಮಾಡೋದಿಲ್ಲ, ಏನಿಲ್ಲ. ಅವ್ರಪ್ಪ ಹೇಳಿದೆಲ್ಲ ಸುಳ್ಳ. 1 ಎಕರೆ ಹೊಲ ಇಲ್ಲ, ಏನಿಲ್ಲ. ಅದನ ಹುಲಿ ಅದನ, ಆ ನಾಯಿ ಅದನ ಹೇಳಿದ್ರಲ್ಲ, ಎಲ್ಲ ಅವನು ಬಿಸ್ಕೆಟ್ ಒಗದಿರ್ತಾನ, ಒಂದ್ ಪ್ಯಾಕೆಟ್ ಹೊಡಸ್ತಾನ, ಕರ್ಕೊಂಬರ್ತಾನ. ಹಿಂಗ್ ಮಾಡಿ ಮಾಡಿ ಬೆನ್ನತ್ ಬಂದಾರ ಅವ್ರು. ಸುಳ್ಳು ಇದೇ ನಡ್ಸಾರ ಕತ್ತಿಯವರು, ಗೊತ್ತೈತಲ್ರಿ?
ಆಯ್ತು, ಹೇಳಿದ್ವಿ ಚಲೋ ಮಾಡ್ದಲ್ಲಪ್ಪ, ಒಳ್ಳೇದ್ ಮಾಡ್ದಿ.
ನಾವ್ ಒಳ್ಳೇದು ಮಾಡ್ತೀವ್ರಿ ಗೌಡ್ರ, ಯಾರಿಗೂ ನಾವ್ ಮೋಸ ಮಾಡೋದಿಲ್ಲ ಗೌಡ್ರ. ಹಿಂಗಾರ ಅಂತೂ ಆ ಕತ್ತಿ ಆಯ್ತು. ಈಗ ಅವನಿಗಂತೂ ಹೋದ ಓಡೋ ಕಳಿಸಿ ಬಿಡ್ರಿ. ನಾನು ಚಲೋನ ಅದೀನಿ. ನಿಮ್ ಮಗಳೇ ನನಗೆ ಕೊಟ್ಟು ನೋಡಲ್ಲ,
ನೀರು ಏನ್ ಮಾಡ್ತಿ? ಕೆಲಸ ಏನ್ ಮಾಡ್ತಿ?
ನೋಡ್ರಿ, ನಮ್ಮ ಕೆಲಸ ಅಂತ ಬಾಳ ನನಗ ಹೊಲ ಮನಿ ಮಾಡ್ತಿದ್ದೆ.
ಹ್ಮ್.
ಇವನು ಬೆನ್ ಹತ್ತಿ ಇದ್ದಿದ್ 2 ಎಕರೆ ಹೊಲಾನು ಹಾಳಾಗೈತಿ ಈಗ.
ಹ್ಮ್.
ಏನ್ ನೀವು ಹೆಣ್ಣು ಕೊಟ್ರ ಅಂದ್ರ ನಿಮ್ಮ ಉಡ್ಯಾಗ ಬಿದ್ದು ಬಿಡ್ತೀವಿ, ಇಲ್ಲೇ ಇದ್ದು ಬಿಡ್ತೀವಿ ನಾವು. ಏನ್ ಮಾಡೋಣ?
ಹಾಕೋ ಅವ್ನು ಹೇಳ್ತಿ, ಹಾಕೋ ಹಾಕೋ. ಹಾಕೋ ಹಾಕೋ.